ಒಂದು, ಕರ್ನಾಟಕದಲ್ಲಿ ರೈಲು ಸಂಪರ್ಕ ಇಲ್ಲದ ಜಿಲ್ಲೆ? ಒಂದು ಮೈಸೂರು, ಎರಡು ಉತ್ತರ ಕನ್ನಡ, ಮೂರು ಕೊಡಗು, ನಾಲ್ಕು ಚಿಕ್ಕಮಗಳೂರು. ಸರಿಯಾದ ಉತ್ತರ ಕೊಡಗು. ಧರ್ಮಚಕ್ರ ಇದು ಯಾರ ಸಂಕೇತವಾಗಿತ್ತು? ಒಂದು ಬುದ್ಧ ಧರ್ಮ, ಎರಡು ಜೈನ ಧರ್ಮ, ಮೂರು ವರ್ಧನರ, ನಾಲ್ಕು ಯಾವುದೂ ಅಲ್ಲ. ಸರಿಯಾದ ಉತ್ತರ ಬುದ್ಧ ಧರ್ಮ. ಸ್ವತಂತ್ರ ಭಾರತದ ಮೊದಲ ಮಹಿಳಾ ರಾಜ್ಯಪಾಲರು ಯಾರು? ಒಂದು ಕಿರಣ್ ಬೇಡಿ, ಎರಡು ವಿಜಯಲಕ್ಷ್ಮಿ ಪಂಡಿತ್, ಮೂರು ಸರೋಜಿನಿ ನಾಯ್ಡು, ನಾಲ್ಕು ಸುಚೇತಾ ಕೃಪಲಾನಿ. ಸರಿಯಾದ ಉತ್ತರ ಸರೋಜಿನಿ ನಾಯ್ಡು. ಕ್ವಶನ್ ನಂಬರ್ ಫೋರ್, ಭಾರತದ ಕೇಂದ್ರ ಲೋಕಸೇವಾ ಆಯೋಗದ ಅಧ್ಯಕ್ಷರಾಗಿದ್ದ ಮೊದಲ ಮಹಿಳೆ ಯಾರು? ಒಂದು ಭಾಗ್ಯಶ್ರೀ ತಿಪ್ಪಾಯ್, ಎರಡು ರೋಸ್ ಮಿಲಿಯನ್ ಬಾತೀವ್, ಮೂರು ಹರಿತಾ ಗೌರ್ ದಯಾಳ್, ನಾಲ್ಕು ಕೆ ಜಿ ಉಡೇಶಿ. ಸರಿಯಾದ ಉತ್ತರ ರೋಸ್ ಮಿಲಿಯನ್ ಬಾತೀವ್. ಕ್ವಶನ್ ನಂಬರ್ ಫೈವ್, ಹಗಲು ರಾತ್ರಿ ಹೇಗೆ ಉಂಟಾಗುತ್ತದೆ? ಒಂದು ಭೂಮಿಯು ಸೂರ್ಯನ ಸುತ್ತ ಸುತ್ತುವುದರಿಂದ. ಎರಡು ಭೂಮಿಯು ತನ್ನ ಅಕ್ಷದ ಮೇಲೆ ಚಲಿಸುವುದರಿಂದ. ಮೂರು ಸೂರ್ಯನ ಶಾಖದಲ್ಲಿ ಬದಲಾವಣೆ ಆಗುವುದರಿಂದ. ನಾಲ್ಕು ಮೇಲಿನ ಯಾವುದೂ ಅಲ್ಲ.
ಸರಿಯಾದ ಉತ್ತರ ಭೂಮಿಯು ತನ್ನ ಅಕ್ಷದ ಮೇಲೆ ಚಲಿಸುವುದರಿಂದ.